I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ರಾಮಾಚಾರಿ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮುರಾರಿ ಒಂದ್ ಕಡೆ ಕಾಯ್ತಾ ಇರ್ತಾನೆ, ಇನ್ನೂ ಬರ್ಲೇ ಇಲ್ವಲ್ಲ ಇವರು, ಸುಳ್ಳು ಹೇಳಿದ್ರಾ ಇಲ್ಲಾಂದ್ರೆ ನಿಜ ಹೇಳಿದ್ರಾ? ನನ್ನ ಕೈಲಿ ನೋಡಿದ್ರೆ ಈ ರೀತಿ ಹೇಳೋದ್ರು ಅಬೋಷನ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು, ಆದ್ರೆ ಅಜ್ಜಿ ಕೈಲಿ ನೋಡಿದ್ರೆ ಫೋನಲ್ಲಿ ಏನೂ ಆಗಿಲ್ಲ, ಮಗು ಸೇಫ್ಟಿಯಾಗಿದೆ, ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾರೆ. ಇದು ಏನಂತಾನೆ ಗೊತ್ತಾಗ್ತಿಲ್ವಲ್ಲ, ಅವ್ರು ಬರೋವರೆಗೂ ನಾನು ಕಾಯ್ಲೇಬೇಕು ಅಂತೇಳಿ ಮುರಾರಿ ಒದ್ದಾಡ್ತಾ ಇರ್ತಾನೆ ನಿಂತ್ಕೊಂಡು. ಒಂದ್ ಕಡೆ ಚಾರು ರಾಮಾಚಾರಿ ಇಬ್ರು ಆಟೋದಲ್ಲಿ ಇಳೀತಾರೆ. ಆಟೋದಲ್ಲಿ ಇಳಿದ ತಕ್ಷಣ ಅಜ್ಜಿನೂ ಬರ್ತಾಳೆ ಹೊರ್ಗಡೆ. ನೋಡಿದ ತಕ್ಷಣ ತುಂಬಾ ಖುಷಿ ಆಗ್ಬಿಡುತ್ತೆ ಅವ್ರಿಬ್ಬರ್ನು. ನೋಡಿಬಿಟ್ಟು ಬಂದು ಫಸ್ಟು ಚಾರು ಹೇಗಿದೀಯಮ್ಮ ಅಂತ ಅಂತ ಕೇಳ್ತಾರೆ. ಅಜ್ಜಿ ನಾನ್ ಚೆನ್ನಾಗಿದ್ದೀನಿ ಅಜ್ಜಿ, ನೀವ್ ಹೇಗಿದ್ದೀರಾ ಅಂತೇಳಿ ಚಾರು ಕೇಳ್ತಾಳೆ. ಎಷ್ಟು ಖುಷಿ ಆಯ್ತಾ ಗೊತ್ತಾ ಚಾರು, ನನ್ ಮರಿ ಮೊಮ್ಮಗನ್ನ ನೋಡೇ ನೋಡ್ತೀನಿ, ನನ್ ಮರು ಮೊಮ್ಮಗನ್ ನೋಡೋವರೆಗೂ ನಾನು ಯಾವುದೇ ಕಾರಣಕ್ಕೂ ಆ ಸಾಯ್ಬಾರ್ದಂತ ಡಿಸೈಡ್ ಆಗಿದ್ದೀನಿ ಚಾರು, ತುಂಬಾ ಖುಷಿ ಆಗ್ತಿದೆ ನನ್ಗೆ, ಎಷ್ಟು ಮುದ್ ಮುದ್ದ ಕಾಣಿಸ್ತಿದ್ಯಾ ಗೊತ್ತಾ ನೀನು ಅಂತೇಳಿ ಅಜ್ಜಿ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಚಾರು ಇದ್ಕೊಂಡು, ಅಯ್ಯೋ ಅಜ್ಜಿ ಹಾಗೆಲ್ಲ ಮಾತಾಡ್ಬೇಡಿ ನೀವು, ನನ್ನ ಮರಿ ಮೊಮ್ಮಕ್ಕಳು ನೋಡ್ಬೇಕು, ಅವ್ರ ಮಕ್ಕಳು ನೋಡ್ಬೇಕು, ನೀವು ಅಲ್ಲೇವರೆಗೂ ಬದುಕ್ಬೇಕು ಅಂತ ಚಾರು ಹೇಳ್ತಾಳೆ. ಆದ್ರೆ ಮುರಾರಿಗೆ ಮಾತ್ರ ತುಂಬಾ ಟೆನ್ಷನ್ ಆಗಿರುತ್ತೆ. ಯಾಕೆಂದ್ರೆ ಚಾರುನ ನೋಡ್ತಾನಲ್ವಾ, ಅವಳು ಪ್ರೆಗ್ನೆಂಟ್, ಅಬರ್ಷನ್ ಮಾಡಿಸ್ಬೇಕಂತ ಹೋಗಿರೋಳು ಹಾಗೆ ಬಂದಿರ್ತಾಳಲ್ವಾ, ಹಾಗಾಗಿ ಅವನಿಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಅಜ್ಜಿ ನೋಡಿದ್ರೆ ತುಂಬಾ ಖುಷಿಯಿಂದ, ಅಜ್ಜಿ ಟ್ರಿಪ್ ಹೇಗಿತ್ತು ಅಜ್ಜಿ ಎಲ್ಲ ಕಡೆನೂ ಅಂತೇಳಿ ರಾಮಾಚಾರಿ ಕೇಳ್ತಾನೆ. ಅಯ್ಯೋ ರಾಮಾಚಾರಿ ಏನ್ ಹೇಳ್ತೀಯ, ಎಲ್ಲ ಕಡೆ ನೀರುಗಳೆಲ್ಲ ಚೇಂಜ್ ಆದ್ವಲ್ಲ, ಕುಡ್ದು ಒಂಥರ ನೆಗಡಿ ಆಗಿ ಆರೋಗ್ಯ ಸರಿ ಇಲ್ಲ, ಅದೇನೋ ಹಾರ್ಮೋನಿಯಂ ಇಂಬ್ಯಾಲೆನ್ಸ್ ಅಂತ ಹೇಳಿದ್ದಾರೆ ರಾಮಾಚಾರಿ ಅಂದ ಅಂತ ಹೇಳ್ತಾರೆ. ಅಜ್ಜಿ ಅದು ಹಾರ್ಮೋನಿಯಂ ಇಂಬ್ಯಾಲೆನ್ಸ್ ಅಲ್ಲ ಅಜ್ಜಿ, ಹಾರ್ಮೋನಿಯಂ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಹಾಗೆ ಕಾಮಿಡಿ ಮಾಡ್ಕೊಂಡು ಚಾರು ಇಲ್ಲೇ ನಿಂತ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಪರ್ಕೆ ತಗೊಳ್ತಾಳೆ ಅಜ್ಜಿ. ಪರ್ಕೆ ತಗೊಂಡ ತಕ್ಷಣನೇ ಮುರಾರಿಗೆ ಟೆನ್ಷನ್ ಆಗುತ್ತೆ ನಾನು ಹೊಡಿಯಕ್ಕೆ ಅಂತ ಹೇಳ್ಬಿಟ್ಟು. ತಿರ್ಗಿ ಅಜ್ಜಿ ಹೇಳ್ತಾಳೆ, ಅಯ್ಯೋ ಮುರಾರಿ ಹೆದರ್ಕೋಬೇಡ, ನೀನ್ ಹೊಡಿಯಕ್ಕಲ್ಲ, ಚಾರುಗೆ ದೃಷ್ಟಿ ತೆಗಿಯಕ್ಕೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಆ ಪರ್ಕೆಯಲ್ಲಿ ಸ್ವಲ್ಪ ಪ ಕಡ್ಡಿಗಳನ್ನ ತಗೊಂಡ್ಬಿಟ್ಟು ದೃಷ್ಟಿ ತೆಗಿಯೋಣಂತ ರೆಡಿ ಆಗ್ತಾಳೆ. ಮುರಾರಿಗೆ ಹೇಳ್ತಾಳೆ, ಹೋಗಿ ಬೆಂಕಿ ಪಟ್ಟಣ ತಗೊಂಡ್ ಬರೋಗು ಅಂತ ಹೇಳ್ಬಿಟ್ಟು. ಯಾರ್ ಕಣ್ಣು ಬೀಳ್ದೇ ಇರ್ಲಿ ಚಾರು ನಿನ್ಗೆ ಅಂತ ಹೇಳ್ಬಿಟ್ಟು ದೃಷ್ಟಿನ ತೆಗೆದ್ಬಿಟ್ಟು ಅಜ್ಜಿ ಅದನ್ನ ಸುಡಕ್ಕೆ ಅಂತ ಮುರಾರಿಗೆ ಬೆಂಕಿ ಪಟ್ಟಣ ತಗೋಬಾ ಅಂತ ಹೇಳಿರ್ತಾಳೆ. ಆ ಬೆಂಕಿ ಪಟ್ಟಣ ತಗೊಂಡ್ ಬಂದ್ ಕೊಡ್ತಾಳೆ. ಅಜ್ಜಿ ಹೋಗಿ ಸುಡಕ್ ಹೋಗ್ತಾಳೆ. ಆದ್ರೆ ಮುರಾರಿ ಮಾತ್ರ ಇಲ್ಲಿ ರಾಮಾಚಾರಿನ ಕೇಳ್ತಾನೆ, ಏನ್ ರಾಮಾಚಾರಿ ಇದೆಲ್ಲ, ನನ್ನ ಹತ್ರ ನೋಡಿದ್ರೆ ಈಗ ಹೇಳೋದ್ರು, ನೀವು ಇವಾಗ ಅಜ್ಜಿ ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದೀರಾ, ನನ್ನ ಅಜ್ಜಿ ಎಷ್ಟು ಹೊಡೆದ್ರು ಗೊತ್ತಾ, ಅದು ಬೆತ್ತದ ಕೋಲದಲ್ಲಿ ತಗೊಂಡು ಹೊಡೆದ್ರು ನಾನು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡು ಮುರಾರಿ, ಏನ್ ಗೊತ್ತಾ, ನಾವು ಬೇರೆಯವ್ರನ್ನ ನಮ್ ಶತ್ರುಗಳನ್ನ ನಾಶ ಮಾಡಕ್ ಹೋಗಿ ನಮ್ ಮಗುನ ಯಾಕೆ ನಾವು ಕೊಲೆ ಮಾಡ್ಕೋಬೇಕು, ಅವ್ರನ್ನ ನಾಶ ಮಾಡಕ್ಕೆ ನಮ್ ಮಗುನ ಸಾಯಿಸೋದಂತೂ ಸರಿ ಇಲ್ಲ ಅಂತ ಅನ್ನಿಸ್ತು. ನಮ್ಮ ಶತ್ರುಗಳನ್ನ ಫಸ್ಟು ಸರ್ವನಾಶ ಮಾಡ್ಬೇಕು ಅಂದಾಗ ನಮ್ ಮಗುಗೆ ಯಾವ ತೊಂದ್ರೆನೂ ಆಗ್ಬಾರ್ದು, ಹಾಗಾಗಿ ನಾವ್ ಈ ತರ ಡಿಸಿಷನ್ ತಗೊಂಡು ಹೋಗಿದ್ದು ನಿಜ, ಮಾಡಿದ್ದು ನಿಜ.
ನಾವ್ ಈ ತರ ಮಾಡಿಸ್ಬೇಕಂತ ಹೋಗಿದ್ದು ನಿಜ ಮುರಾರಿ, ಆದ್ರೆ ಅಲ್ಲೆಲ್ಲ ಹೋಗಿ ಯೋಚನೆ ಮಾಡಿ ವಾಪಸ್ ಬಂದ್ವಿ ಅಂತ ಅಂದಾಗ ಮುರಾರಿಗೆ ತುಂಬಾ ಖುಷಿ ಆಗುತ್ತೆ. ಹಾಗಂದ ತಕ್ಷಣನೇ ಆ ಮುರ ರಾಮಾಚಾರಿ ಇದ್ಕೊಂಡು ಮುರಾರಿ ಅಜ್ಜಿ ಹೊಡೆದಿದ್ದು ತುಂಬಾ ನೋವಾಯ್ತೇನೋ ನಿನ್ಗೆ ಅಂತ ಕೇಳ್ತಾರೆ. ನೋಡು ರಾಮಾಚಾರಿ, ಇದಕ್ಕಿಂತ ನೋವಲ್ಲ, ನಾವು ನೀವು ತೆಗಿಸ್ತೀವಿ ಅಂತ ಹೋದಾಗ ಎಷ್ಟು ನೊಂದಿದೀನಿ ಅಂತ ನನಗೆ ಗೊತ್ತು. ನಾನ್ ಚಿಕ್ಕಪ್ಪ ಆಗ್ತೀನಿ ಅಂತ ತುಂಬಾ ಕನ್ಸಿತ್ತು, ಆ ಕನ್ಸೆಲ್ಲ ನುಚ್ಚು ನೂರಾಗುತ್ತಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಟೆನ್ಷನ್ ಇತ್ತು. ಆ ನೋವಿನ ಮುಂದೆ ಈ ಹೊಡೆದಿರೋದೆಲ್ಲ ನೋವೇ ಅಲ್ಲ ರಾಮಾಚಾರಿ ಅಂತ ಹೇಳ್ಬಿಟ್ಟು ಮುರಾರಿ ಹೇಳಿದ ತಕ್ಷಣ ರಾಮಾಚಾರಿ ತುಂಬಾ ಖುಷಿಯಾಗಿ ಮುರಾರಿನ ಹಗ್ ಮಾಡ್ತಾನೆ. ಸಾರಿ ಕಣೋ ಅಂತ ಹೇಳ್ಬಿಟ್ಟು, ಇರ್ಲಿ ಬಿಡೋ ರಾಮಾಚಾರಿ, ಯಾಕೆ ಅಂತಂದ್ರೆ ಈ ನೀನ್ ಈ ತರ ಡಿಸಿಷನ್ ತಗೊಂಡು ವಾಪಸ್ ಬಂದಿದ್ಯಲ್ಲ, ಅದಕ್ಕಿಂತ ಖುಷಿ ನನಗ್ ಬೇರೆ ಏನಿಲ್ಲ ಅಂತ ಹೇಳ್ಬಿಟ್ಟು ಮನೆ ಒಳಗಡೆ ಹೊರಡ್ತಾರೆ. ಇಲ್ಲಿ ಮಾತ್ರ ಮಾನ್ಯತೆಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ನನ್ನ ಅಮ್ಮ ನನ್ನ ತಾಯಿ ಅಂತನೂ ನೋಡ್ದಲೇನೆ ನನ್ನ ಮಗಳು ಹೊಡೆದೋದ್ಲು ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡು ಇರ್ತಾಳೆ. ಇಲ್ಲಿ ಮಾತ್ರ ಜೆ ಕೆ ಹೇಳ್ತಾನೆ, ನಾನು ಹೇಳಿದ್ನಲ್ವ ನಿಮ್ಗೆ ಮುಂಚೆನೇನೆ, ನಾನು ಯಾವತ್ತೂ ಅನ್ಕೊಂಡಿರೋದು ಅನ್ಕೊಂಡಂಗೆ ಆಗುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿತ್ತು. ಏಕೆ ಅಂತಂದ್ರೆ ಚಾರುಲತಾ ಯಾವುದೇ ಕಾರಣಕ್ಕೂ ಸುಮ್ನಿರಲ್ಲ ಅನ್ನೋದು ಕೂಡ ನನಗೆ ಗೊತ್ತಿತ್ತು. ಅವಳು ಯಾಕೆ ಅಂತಂದ್ರೆ ಚಾರು ಫೋನ್ ಮಾಡಿ ಹೇಳಿದ್ರೆ ಈ ತರ ಮಗುನ ತೆಗಿಸ್ತೀವಿ ಮಾಮ್ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ನಂಬೋದಿತ್ತು. ಆದ್ರೆ ನೀವು ಯೋಚನೆ ಮಾಡ್ದಂಗೆ ರಾಮಾಚಾರಿ ಹೇಳಿರೋ ಮಾತನ್ನ ನಂಬ್ಕೊಂಡು ತುಂಬಾ ಸೆಲೆಬ್ರೇಟ್ ಮಾಡ್ಬಿಟ್ರಲ್ಲ, ಸೆಲೆಬ್ರೇಟ್ ಮಾಡ್ಬೇಕಾದಾಗೆಲ್ಲ ನನ್ಗೆ ಅನ್ನಿಸ್ತಲೇ ಇತ್ತು ಇವ್ರು ಸುಮ್ನೆ ಈ ಖುಷಿನ ಹಾಳ್ ಮಾಡ್ಕೊಳಕ್ಕೆ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ನಾನ್ ಕರೆಕ್ಟಾಗಿ ಗೆಸ್ ಮಾಡ್ದೆ, ನೀವೇ ಅದನ್ನ ಯೋಚನೆ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಜೆ ಕೆ ಹೇಳ್ತಾ ಇರ್ತಾನೆ. ಜೆ ಕೆ ಹೇಳ್ಬೇಕಾದಾಗ ಇಲ್ಲಿ ರುಕ್ಕು ಇದ್ಕೊಂಡು, ಅಯ್ಯೋ ನಾನಂತೂ ಏನಾದ್ರು ಅವ್ರು ಬಂದಾಗ ಏನಾದ್ರು ಇಲ್ಲಿ ನಿಂತಿದ್ದಿದ್ರೆ, ನನ್ನೇನಾದ್ರು ನೋಡಿದ್ರೆ ನನ್ ಗಂಡನ್ಗೆ ಹೋಗಿ ಹೇಳಿರೋರು, ನನ್ ಗಂಡ ಬಂದ್ ನನ್ನ ಖಂಡಿತವಾಗೂ ಕೊಲೆ ಮಾಡಿರೋನು, ಹೇಗೋ ನಾನು ಮನೇಲಿ ಹೋಗಿ ಬಚ್ಚಿಕೊಂಡಿದ್ಕೆ ಇವತ್ತೇನು ಪ್ರಾಬ್ಲಮ್ಮೇ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ರುಕ್ಕು ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಜೆ ಕೆ ಮಾತ್ರ, ಏನಪ್ಪಾ ಹೆಡ್ರೋಜ್ ಸುಮ್ನೆ ನಿಂತು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀರಲ್ಲ, ಮುಂದಿನ ಪ್ಲಾನ್ ಏನು ನಿಮ್ದು ಅಂತೇಳಿ ಜೆ ಕೆ ಕೇಳ್ತಾನೆ. ಹಂಗಂದ ತಕ್ಷಣ ಮಾನ್ಯತೆ ಇದ್ಕೊಂಡು, ಯಾವತ್ತು ಈ ಮಾನ್ಯತೆ ಸೋಲೋಳೆ ಅಲ್ಲ, ಎಲ್ಲ ನನ್ನ ಮಗಳಿಗೋಸ್ಕರ ಇಷ್ಟೊಂದೆಲ್ಲ ನಾನು ಮಾಡಿದೀನಿ ಅಂತ ಅಂದ್ಮೇಲೆ ಮುಂದೆ ಕೂಡ ನಾನು ಯಾವುದೇ ಕಾರಣಕ್ಕೂ ಸೋಲಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೇನು ಸ್ಕೆಚ್ ಹಾಕ್ಬೇಕಂತ ಅನ್ಕೊಂಡಿದ್ದೀರಾ, ಇನ್ನೇನು ಆಸ್ತಿ ಅಡವುನ ಎಲ್ಲ ಪ್ರತಿಯೊಂದನು ಸರ್ವನಾಶ ಮಾಡಿ ಇವತ್ತು ಚಾರುಗೂ ಏನು ಇಲ್ದಂಗೆ ಗಂಡನ್ಗೂ ಏನು ಇಲ್ದಂಗೆ ಬೀದಿ ಬಿಕಾರಿಗಳ ತರ ಮಾಡಿದೀರಾ ಅವರಿಬ್ಬರನ್ನು. ನೀನ್ ಯಾರೋ ಬೇರೆ ಕಡೆ ಸೇರ್ಕೊಂಡು ಈ ರೀತಿ ಎಲ್ಲ ಮಾಡಿದೀರಾ, ಇನ್ನೇನ್ ಮುಂದೆ ಮಾಡ್ಬೇಕಂತ ಎಸ್ಟಿಮೇಟ್ ಹಾಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಕೇಳ್ತಾನೆ ಜೆ ಕೆ. ಮಾನ್ಯತೆ ಇದ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ಅನ್ನೋದು, ಇಷ್ಟ್ ದಿನ ಯಾರ್ದು ಕೊಲೆ ಆಗ್ಬಾರ್ದು, ಆ ಹಿಂಗೆ ಈ ರೀತಿನೇ ಮಾಡಿ ನಾನು ಏನಾದ್ರೂ ನನ್ನ ಮಗಳನ್ನ ಪಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೆ. ಆದ್ರೆ ಇವಾಗ ಏನ ಕೊಲೆ ಆಗ್ಬೇಕು ಅಂತಂದಾಗ ಏನು ಮಾಡಕ್ಕಾಗಲ್ಲ, ನಾನಂತೂ ಖಂಡಿತವಾಗ್ಲೂ ಒಂದ್ ಕೊಲೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯತೆ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಜೇಕಿ ಇದ್ಕೊಂಡು ಯಾರ್ಗ್ ಮಾಡ್ತೀರಾ ಕೊಲೆ ಅಂತ ಅಂದಾಗ, ಯಾರು ಮಾಡ್ತಿರಲ್ಲ, ನಾನಿವಾಗ ಯಾವ ಸ್ಥಾನದಲ್ಲಿದ್ದೀನಿ ಗೊತ್ತಾ, ನಾನಿವತ್ತು ಕೆಳಗಿದ್ದೆ, ಇಷ್ಟು ದಿನ ನನ್ನ ಹತ್ರ ಅಮೌಂಟ್ ಇರ್ಲಿಲ್ಲ, ಬೀದಿಗಿದ್ದೆ, ಜೈಲಿಗೆ ಹೋಗಿ ಬಂದಿದ್ದೆ ನಾನು, ನನ್ನ ಹತ್ರ ಏನೂ ಇಲ್ಲೇ ಇಲ್ಲ, ಈಗೆಲ್ಲ ಇದೆ ನನ್ನ ಹತ್ರ. ಇನ್ಮೇಲೆ ನಾನು ಎಲ್ಲ ಇದ್ಮೇಲೆ ನಾನೊಂದು ಕೊಲೆ ಮಾಡಿದ್ರು ಕೂಡ ಬಚಾವಾಗೋದು ಗ್ಯಾರಂಟಿ ಅಲ್ವಾ, ಹಾಗಾಗಿ ನಾನು ರಾಮಾಚಾರಿನ ಕೊಲೆ ಮಾಡೋಕ್ಕೆ ರೆಡಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಮಾನ್ಯತೆ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಜೆ ಕೆ ಇದ್ಕೊಂಡು ತುಂಬಾ ಶಾಕ್ ಆಗ್ತಾನೆ. ತಿರ್ಗಾ ಆಮೇಲೆ ಸೆಕ್ಷನ್ಗೆ ಫೋನ್ ಮಾಡು ಅಂತ ಹೇಳ್ಬಿಟ್ಟು ಮಾನ್ಯತಾ ಜೆ ಕೆಗೆ ಹೇಳ್ತಾಳೆ. ಅವನು ಕೂಡ ಫೋನ್ ಮಾಡ್ತಾನೆ. ಇಲ್ಲಿ ಒಂದ್ ಕಡೆ ರಾಮಾಚಾರಿನೂ ಹಾಗೇನೆ ಚಾರು ಇಬ್ರು ಫೀಲಿಂಗ್ ಅಲ್ಲಿ ಕೂತಿರ್ತಾರೆ. ಅವರಪ್ಪನಿಗೆ ಅವಮರ್ಯಾದೆ ಮಾಡಿರೋದೆಲ್ಲ ನೆನೆಸ್ಕೊಂಡು ಚಾರು ತುಂಬಾ ನೊಂದ್ಕೋತಾ ಇರ್ತಾಳೆ. ರಾಮಾಚಾರಿ ಏನ್ ಯೋಚನೆ ಮಾಡ್ತಿದ್ಯಾ ರಾಮಾಚಾರಿ ಅಂತ ಬಂದ್ ಕೇಳ್ತಾಳೆ. ಏನಿಲ್ಲ ಮೇಡಮ್, ಹೇಗ್ ಇದರಿಂದ ಪಾರಾಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಟೈಮೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಚಾರುನು ಹಂಗೆ ಕೇಳ್ತಾನೆ, ಮೇಡಮ್ ನೀವು ಕೂಡ ಅದೇ ಯೋಚನೆಯಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ನನ್ಗೆ, ಹೇಗ್ ಇದನ್ನೆಲ್ಲ ಸಾಲ್ವ್ ಮಾಡೋದು, ಹೇಗ್ ಸಾಲ್ವ್ ಔಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಾಮಾಚಾರಿ ಇದ್ಕೊಂಡು, ಮೇಡಮ್ ಒಂದ್ ಕೆಲ್ಸ ಮಾಡೋಣ, ಹೋಗಿ ನಾವು ಈ ತರ ಸೆಕ್ಸಾನ ಆಮೇಲೆ ಅವರಮ್ಮ ಅಂದ್ರೆ ಮಾನ್ಯತಾ ಇಬ್ರು ಸೇರ್ಕೊಂಡು ಈ ರೀತಿ ನಮ್ಮ ಮಾವನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದ್ ಕಂಪ್ಲೇಂಟ್ ನ ಕೊಡೋಣ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಅವಾಗ ಚಾರು ಇದ್ಕೊಂಡು, ರಾಮಾಚಾರಿ ಇದೆಲ್ಲ ಕಂಪ್ಲೇಂಟ್ ಕೊಡೋ ವಿಷಯನೇ ಅಲ್ಲ, ಯಾಕೆ ಅಂತಂದ್ರೆ ಪೊಲೀಸ್ನರೇ ಕೊಂಡ್ಕೊಂಡಿದ್ದಾರೆ ರಾಮಾಚಾರಿ ಅವರು, ಪೊಲೀಸ್ನರೆಲ್ಲ ಅವ್ರ ಸಪೋರ್ಟ್ ಆಗಿದ್ದಾರೆ, ವರ್ಕರ್ಸ್ ಎಲ್ಲ ಕೊಂಡ್ಕೊಂಡಿದ್ದಾರೆ, ನಮ್ಮಪ್ಪನೆಲ್ಲ ಎಷ್ಟು ಅವಮರ್ಯಾದೆ ಮಾಡಿದ್ರಂತ ನೋಡ್ದಲ್ಲ, ಏ ಪೊಲೀಸ್ ಕಂಪ್ಲೇಂಟ್ ಕೊಟ್ರು ಕೂಡ ಅವರು ಇದನ್ನ ಏನಂತಾರೆ ಗೊತ್ತಾ, ಹೋಗಿ ನೀವು ಕೋರ್ಟಲ್ಲಿ ಮಾತಾಡ್ ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ನಾವ್ ಯಾವ್ದೇ ಪ್ರಯೋಜನ ಇಲ್ಲ ರಾಮಾಚಾರಿ ಇದೆಲ್ಲ ಮಾಡೋದ್ರಿಂದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಮೇಡಮ್ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಅಂತಂದಾಗ, ನೋಡು ರಾಮಾಚಾರಿ ನಾವು ಜೀರೋದಿಂದ ಬರ್ಬೇಕು, ಏನ್ ಗೊತ್ತಾ, ನಾವು ಒಂದ್ ಕಂಪ್ನಿನ ಕಟ್ಬೇಕು, ಕಂಪ್ನಿನ ಕಟ್ಟಿ ಮತ್ತೆ ನಾವು ಏನಾದ್ರೂ ಮಾಡಿ ನಮ್ಮಪ್ಪ ನಿರಪರಾಧಿ ಅಂತ ನಾವು ಪ್ರೂವ್ ಮಾಡ್ಬೇಕು, ನಾವ್ ಏನಾದ್ರೂ ಮಾಡಿ ಶತ್ರುಗಳನ್ನ ನಾಶ ಮಾಡ್ಬೇಕು ರಾಮಾಚಾರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಏನ್ ಹೇಳ್ತಿದ್ರ ಚಾರು ಮೇಡಮ್ ಅಂತಂದಾಗ, ಏನ್ ಕಂಪ್ನಿ ಕಟ್ಟೋದ್ ನಾವು ಅಂತಂದಾಗ, ನೋಡು ರಾಮಾಚಾರಿ ನಮ್ಮ ಹತ್ರ ಫೈನಾನ್ಸಿಯಲಿ ಕಮ್ಮಿ ಇರ್ಬೋದಷ್ಟೇನೆ, ಆದ್ರೆ ನಾವು ನಾವು ಬುದ್ಧಿ ಉಪಯೋಗಿಸಿದ್ರೆ ನಮ್ಮಿಬ್ರು ಟ್ಯಾಲೆಂಟು ತುಂಬಾನೇ ಚೆನ್ನಾಗಿದೆ, ನಾವ್ ಆರಾಗೆ ಆರಾಮಾಗಿ ಕಂಪ್ನಿ ಕಟ್ಬೋದು, ಕಂಪ್ನಿ ಕಟ್ಟಿರೋರ್ಕಿಂತ ನಾವು ತುಂಬಾ ಸ್ವಲ್ಪ ಹೈ ಇದೀವಿ ಅಂತ ಅನ್ಸುತ್ತೆ ಟ್ಯಾಲೆಂಟ್ ಅಲ್ಲಿ, ಹಾಗಾಗಿ ನಾವು ಕಂಪ್ನಿನ ಆರಾಮಾಗಿ ಕಟ್ಬೋದು ರಾಮಾಚಾರಿ, ಏನಾದ್ರೂ ಮಾಡಿ ನಾವಿಬ್ರು ಫಸ್ಟ್ ಕಂಪ್ನಿನ ಕಟ್ಟೋಣ, ನಮ್ಮಪ್ಪನ ಬಿಡಿಸ್ಕೊಂಡ್ ಬರೋಷ್ಟ್ರಲ್ಲಿ ನಮ್ಮಪ್ಪನ ಜಾಗಕ್ಕೆ ನಾವು ಕುಂಡ್ರಿಸ್ಬೇಕು ರಾಮಾಚಾರಿ ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾಳೆ. ಮೇಡಮ್ ಇದೆಲ್ಲ ನಿಮ್ಗೆ ಹೇಗೆಲ್ಲ ಐಡಿಯಾ ಬರುತ್ತೆ, ಲಾ ಓದಿದಿರಾ ನೀವು ಅಂತಂದಾಗ, ಹೌದು ರಾಮಾಚಾರಿ, ನಮ್ಮಪ್ಪ ನಾವು ಓದ್ಬೇಕಾದಾಗ ಮಗಳೇ ನೀ ಬಿಸ್ನೆಸ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ದಿನ ನೀನ್ ಲಾ ಮಾಡ್ಕೊ ಅಂತ ನನ್ನ ಓದಿಸಿದ್ರು ರಾಮಾಚಾರಿ, ಹಾಗೆ ಹಾಗಾಗಿ ನಾನು ಇವಾಗ ಲಾ ಪಾಯಿಂಟ್ ಆಗ್ತಾ ಇರೋದು ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾಳೆ. ಹೌದಾ ಮೇಡಮ್ ಅಂತ ಹೇಳ್ಬಿಟ್ಟು ರಾಮಾಚಾರಿ ಕೇಳ್ತಾನೆ. ಹೌದು ರಾಮಾಚಾರಿ, ಆದ್ರೆ ನಾನೀಗ ಲಾಯರ್ ಆಗಕ್ಕಾಗಲ್ಲ, ಆದ್ರೆ ಸ್ವಲ್ಪ ಐಡಿಯಾಗಳಂತೂ ಬಂದೇ ಬರುತ್ತಲ್ವಾ ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾಳೆ.
ಆಗ ರಾಮಾಚಾರಿ ಇದ್ಕೊಂಡು, ಆಯ್ತು ಮೇಡಮ್, ನಾನು ಇದಕ್ಕೆ ಒಪ್ಕೊಳ್ತೀನಿ, ನಾವಿಬ್ರು ಸೇರಿ ಏನಾದ್ರೂ ಒಂದ್ ಮಾಡ್ಲೇಬೇಕು, ಇಲ್ಲ ಅಂತಂದ್ರೆ ಮಾಮನ್ನ ಬಿಡಿಸ್ಕೊಬರಕ್ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಚಾರು ಕೂಡ ಅಷ್ಟೇನೆ, ಜೀರೋದಿಂದಾನೇ ಸ್ಟಾರ್ಟ್ ಆಗಿ ನಮ್ಮ ಶತ್ರುಗಳನ್ನ ನಾವು ನಾಶ ಮಾಡ್ಲೇಬೇಕು ರಾಮಾಚಾರಿ. ಯಾಕೆ ಅಂತಂದ್ರೆ ನಮ್ಮ ಅಪ್ಪನ್ ನನ್ ಮುಖನೇ ನನ್ ಮುಂದೆ ಇದೆ. ಯಾಕೆ ಅಂತಂದ್ರೆ ಚಪ್ಲಿಲೆಲ್ಲ ಹೊಡೆದ್ರು, ಕಲ್ಲಲ್ಲೆಲ್ಲ ಹೊಡೆದ್ರು, ನಮ್ಮಪ್ಪನ ಅವಮರ್ಯಾದೆ ಮಾಡಿದ್ರು, ನಮ್ಮಪ್ಪ ಏನು ಮೋಸನೇ ಮಾಡಿಲ್ಲ, ಇಷ್ಟೆಲ್ಲ ಮಾಡಿದರೆ ನನಗದೇ ಕಣ್ಮುಂದೆ ಇದೆ, ಹೇಗಾದ್ರೂ ಮಾಡಿ ನಮ್ಮಪ್ಪನ ಬಚಾವ್ ಮಾಡ್ಲೇಬೇಕು ರಾಮಾಚಾರಿ ಅಂತೇಳಿ ಚಾರು ಹೇಳ್ತಾ ಇರ್ತಾಳೆ. ಅವಾಗ ರಾಮಾಚಾರಿ ಇದ್ಕೊಂಡು, ಎಸ್ ಮೇಡಮ್, ಇದನ್ನ ಏನಾದ್ರೂ ಮಾಡಿ ಸಾಲ್ವ್ ಮಾಡೋಣ ನಾವಿಬ್ರು, ಇವಾಗ ನಾವ್ ಏನ್ ಅಂದ್ಕೊಂಡಿದ್ವೋ ಇದನ್ನೆಲ್ಲ ಮಾಡ್ಲೇಬೇಕು ಮೇಡಮ್, ಮೇಡಿಲ್ಲ ಮಾಡಿಲ್ಲ ಅಂತಂದ್ರೆ ಈಗ ನಾವು ಬಿಡ್ಸ್ಕೊಬರಕ್ ಆಗೋದೇ ಇಲ್ಲ ಮಾಮನ್ನ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಆಗ ಚಾರು ಇದ್ಕೊಂಡು, ಸರಿ ರಾಮಾಚಾರಿ ಆಯ್ತು, ನಾವಿಬ್ರು ಈ ತೀರ ಈ ತರ ಎಲ್ಲ ಪ್ಲಾನ್ ಮಾಡ್ಬಿಟ್ಟು ಫಸ್ಟ್ ನಾವು ಕಂಪ್ನಿನ ಓಪನ್ ಮಾಡೋಣ, ಫಸ್ಟ್ ನಾವು ಲಾಯರ್ಗೆ ಫೋನ್ ಮಾಡ್ಬಿಟ್ಟು ಲಾಯರ್ನ ಕರ್ಸೋಣ, ಲಾಯರ್ ಏನ್ ಹೇಳ್ತಾರೋ ಅದ್ರ ಮೇಲೆ ನೋಡ್ಬಿಟ್ಟು ನಾವು ಮತ್ತೆ ಡಿಸಿಷನ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾಳೆ. ಆಗ ರಾಮಾಚಾರಿ, ಆಯ್ತು ಮುರ ಆಯ್ತು ಚಾರು ಮೇಡಮ್, ಅದೇ ರೀತಿನೇ ಮಾಡೋಣ, ಆದ್ರೆ ಸ್ವಲ್ಪ ಯೋಚನೆ ಮಾಡಿ ನಾವು ಮುಂದಕ್ಕೆ ಹೆಜ್ಜೆನೆ ಇಡ್ಬೇಕಾಗುತ್ತೆ. ನಮ್ ಶತ್ರುಗಳು ನಮ್ಗಿಂತ ಮುಂದೆ ಹೆಜ್ಜೆ ಇಟ್ಟಾಗ ನಾವು ಹಿಂದೆ ಇರ್ಬೇಕಾದಾಗ ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಮೇಡಮ್ ನಾವಿಬ್ರು ಒಂದಾಗಿ ನಾವ್ ಇದನ್ನ ಮಾಡ್ಲೇಬೇಕು ಮೇಡಮ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಏನು ಹಾಡ್ ಕೇಳ್ತಾ ಕೇಳ್ತಾ ನಿಮ್ ಅಕೌಂಟ್ ನಲ್ಲಿರೋ ಅಮೌಂಟ್ ಜಾಸ್ತಿ ಆಗ್ತಾನೆ ಹೋಗುತ್ತಾ? ಫ್ಯಾನ್ ಟಿವಿ ಆಪ್ ನಲ್ಲಿ ನೀವು ವಿಡಿಯೋಸ್ ನೋಡೋದ್ರಿಂದ, ಹಾಡ್ ಕೇಳೋದ್ರಿಂದ.
ಹೇಳ್ತಾರೆ. ಇಲ್ಲಿ ಒಂದ್ ಕಡೆ ಸೆಕ್ಷನ್ ಅನ್ನ ಕರ್ಸಿರ್ತಾರೆ ಮಾನ್ಯತಾ. ಬಂದ ತಕ್ಷಣ ನಮಸ್ತೆ ಅಂತ ಹೇಳ್ಬಿಟ್ಟು ಕೂತ್ಕೋತಾರೆ. ಕೂತ್ಕೋದ ತಕ್ಷಣ ಕರ್ಸಿದ್ ಏನ್ ಮಾನ್ಯತೆ ಜಿ ಅಂತ ಹೇಳಿ ಕೇಳ್ತಾರೆ. ಏನಂತ ಅಂದಾಗ, ನಾನು ನಿಮ್ಗೆ ಹೆಲ್ಪ್ ಮಾಡಿದ್ದೀನಿ, ನಿಮ್ಮ ಕಂಪ್ನಿನ ಹೈ ಲೆವೆಲ್ಗೆ ಹೋಗೋವರೆಗೂ ನಿಲ್ಸಿದ್ದೀನಿ, ಆದ್ರೆ ಈಗ ನನಗೆ ಹೆಲ್ಪ್ ಮಾಡ್ಬೇಕಾಗುತ್ತೆ ನೀವು ಅಂತ ಹೇಳ್ಬಿಟ್ಟು ಮಾನ್ಯತಾ ಕೇಳ್ತಾಳೆ. ನನ್ನಿಂದ ಏನ್ ಹೆಲ್ಪ್ ಆಗ್ಬೇಕು ಅಂತ ಅಂದಾಗ, ಫಸ್ಟ್ನೇದಾಗಿ ದುಡ್ಡಿನ ಸಹಾಯ ಆಗ್ಬೇಕು ನನ್ಗೆ, ನಾನು ಕೇಳ್ದಾಗೆಲ್ಲ ಅಮೌಂಟ್ ಕೊಡ್ಬೇಕಾಗುತ್ತೆ ನೀವು. ಮತ್ತೆ ತಿರ್ಗಾ ಆಮೇಲೆ ನೀವು ಪ್ರತಿಯೊಂದು ನಾನು ಏನ್ ಒಂದ್ ಕೊಲೆ ಮಾಡಿದ್ರು ಕೂಡ ಅದನ್ನೆಲ್ಲ ಮುಚ್ಚಾಕೋ ತರ ಕೆಪಾಸಿಟಿ ನಿಮ್ಗೆ ಇರ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಆರ್ಡರ್ನ ಮಾಡ್ತಾಳೆ. ಆದ್ರೆ ಇಲ್ಲಿ ಸೆಕ್ಸೇನ ಅಸಿಸ್ಟೆಂಟ್ ಇದ್ಕೊಂಡು, ಸರ್ ಅದನ್ನೆಲ್ಲ ಒಪ್ಕೋಬೇಡಿ ಅಂತ ಹೇಳ್ದಂಗೆಲ್ಲ ನೀನ್ ಸುಮ್ನೆ ನಿಂತ್ಕೋ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಪ್ರತಿಯೊಂದು ಅವಳು ಕೇಳಿದ್ದೆಲ್ಲ ಓಕೆ ಓಕೆ ಅಂತಾನೆ ಹೇಳ್ತಾರೆ ಸೆಕ್ಸೇನ. ಹಾಗೆ ಹೇಳಿದ ತಕ್ಷಣನೇ ಮಾನ್ಯತೆ ಇದ್ಕೊಂಡು ಎರಡ್ ಡಿಮ್ಯಾಂಡ್ ಇಟ್ಟು ಮೂರನೇ ಡಿಮ್ಯಾಂಡ್ ಬಂದ್ಬಿಟ್ಟು, ನಾನು ಇನ್ನೊಂದು ಹೇಳ್ತೀನಿ, ಆದ್ರೆ ನಿನ್ ಕೈಲಿ ಮಾಡೋಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನಿನ್ನ ಮಗ ಇದಾನಲ್ವಾ, ನಿನ್ ಮಗನ್ಗೆ ನನ್ನ ಮಗಳನ್ನ ತಗೋಬೇಕು ಅಂದ್ರೆ ನನ್ನ ಮಗಳನ್ನ ನಿನ್ ಮಗ ಮದ್ವೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವಾಗ ಸಿಕ್ಸಾನ್ಗೆ ಸ್ವಲ್ಪ ಗಾಬರಿ ಆಗುತ್ತೆ. ಏನ್ ಹೇಳ್ತಾ ಇದ್ರ ಮಾನ್ಯತಾ, ನಿಮ್ ಮಗಳಿಗೆ ಆಲ್ರೆಡಿ ಮದ್ವೆ ಆಗಿದೆಯಲ್ಲ ಅಂತೇಳಿ ಹೇಳ್ತಾರೆ. ಮದ್ವೆ ಆಗಿದೆ ಆದ್ರೆ ಗಂಡನೇ ಇರಲ್ವಲ್ಲ ಅಂತ ಹೇಳ್ತಾರೆ. ಜೇಕೆ ಇದ್ಕೊಂಡು ಹೊಟ್ಟೆಲ್ ಮಗು ಕೂಡ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಗಂಡನೇ ಇರಲ್ಲ ಅಂದ್ಮೇಲೆ ಮಗು ಇನ್ನೆಲ್ಲಿಂದ ಬರುತ್ತೆ, ಮಗುನ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯತೆ ಹೇಳ್ತಾಳೆ.
ಸೆಕ್ಷನ್ ಅದು ಕೂಡ ಒಪ್ಕೊಬಿಡ್ತಾನೆ. ಆಯ್ತು, ನಾವು ನೀವು ಬೀಗರಾಗ್ತೀವಿ ಅಂತಂದ್ರೆ ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ, ನಾನು ಇದೆಲ್ಲದಕ್ಕೂ ಒಪ್ಕೋತೀನಿ ಅಂತಾನೆ ಸಕ್ಸೇನ ಹೇಳ್ತಾನೆ. ಆದ್ರೆ ಸಕ್ಸೇನ ಅಸಿಸ್ಟೆಂಟ್ ಮಾತ್ರ ಇದು ಇಷ್ಟ ಇರಲ್ಲ, ಬೇಡ ಬೇಡ ಅಂತಾನೆ ಸೊನ್ನೆ ಮಾಡ್ತಲೇ ಇರ್ತಾರೆ. ಆದ್ರೆ ಮಾನ್ಯತೆಗೆ ಇದನ್ನೆಲ್ಲ ಭರವಸೆ ಕೊಡ್ತಾನೆ. ಮತ್ತೆ ಪ್ರತಿಯೊಂದು ನ್ಯೂಸ್ನವರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು, ಪ್ರತಿಯೊಂದು ನಾನು ಏನೇ ತಪ್ಪು ಮಾಡಿದ್ರು ಕೂಡ ಅದನ್ನೆಲ್ಲ ನೀವು ತುಳಿದು ಮುನ್ನುಗ್ಬೇಕಾಗುತ್ತೆ ಸಕ್ಸೇನ ಅವರೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಯ್ತು ಮಾನ್ಯತೀಜಿ, ನಾನು ಇದನ್ನೆಲ್ಲ ಮಾಡ್ತೀನಿ, ಯಾಕೆ ಅಂತಂದ್ರೆ ನನ್ನ ಇವತ್ತು ಇಷ್ಟು ಬೆಳೆಸಿದಿರಾ, ಇಷ್ಟೊಂದೆಲ್ಲ ನನಗೆ ಹೆಲ್ಪ್ ಮಾಡಿದೀರಾ ಅಂತಂದ್ಮೇಲೆ ಇದನ್ನೆಲ್ಲ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಮಾನ್ಯತಾಜಿ ಅಂತ ಹೇಳ್ಬಿಟ್ಟು ಒಪ್ಕೋತಾರೆ ಸಕ್ಸೇನ. ಆಗ ಮಾನ್ಯತೆ ಇದ್ಕೊಂಡು, ಹಾಗಾದ್ರೆ ಇನ್ನೇನ್ ಬಿಡಿ, ನಾವು ನೀವು ಬೀಗರಾಗ್ತಿರಲ್ಲ, ಬೀಗರಾದ್ಮೇಲೆ ತುಂಬಾ ಖುಷಿಯಿಂದ ಚೆನ್ನಾಗಿರನ್ರಿ ನಾವು ನೀವು ಕೂಡ. ಆದ್ರೆ ನನ್ನ ಮಗಳ ಗಂಡನ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಉಳ್ಸೋದಿಲ್ಲ, ನಾನು ಖಂಡಿತವಾಗ್ಲೂ ಸಾಯಿಸೇ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯತೆ ಹೇಳ್ತಾಳೆ. ಅವಾಗ ಸಕ್ಸೇನ ಇದ್ಕೊಂಡು ನಿಮ್ಗೆ ಏನೇ ಸಪೋರ್ಟ್ ಬೇಕಂತಂದ್ರು ನಾನು ಮಾಡೇ ಮಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಲ್ಲಿ ಒಂದ್ ಕಡೆ ರಾಮಾಚಾರಿ ಚಾರುಲತಾ ಕೂತಿರ್ತಾರೆ ಒಂದತ್ರ, ಅಂದ್ರೆ ಲಾಯರ್ನ ಕಾದ್ಕೊಂಡು ಕೂತಿರ್ತಾರೆ. ಮುರಾರಿ ಕೂಡ ಅಲ್ಲಿಗೆ ಬಂದ್ಬಿಟ್ಟು ನೀವ್ ಯಾರನ್ನ ಕಾಯ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಹೌದು ಮುರಾರಿ, ಲಾಯರ್ ಬರ್ತಾರೆ, ಹಾಗಾಗಿ ಕಾಯ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲೊಂದ್ ಕಡೆ ಲಾಯರ್ ಕೂಡ ಎಂಟ್ರಿ ಆಗ್ತಾರೆ. ಇನ್ನ ಲಾಯರ್ ಎಂಟ್ರಿ ಆದ ತಕ್ಷಣ ನೋಡೋಣ ಮುಂದೆ ಏನ್ ನಡೆಯುತ್ತೆ, ಲಾಯರ್ ಏನ್ ಹೇಳ್ತಾರೆ ಅನ್ನೋದು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲರಿಗೂ ವಿಡಿಯೋ ನೋಡಿರೋರಿಗೆಲ್ಲ ತುಂಬ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು like, share, comment. Thank you all.